ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಏನೇನು ನ್ಯೂನ್ಯತೆಗಳಿದೆ ವಾಸ್ತುವಿನ ಪ್ರಕಾರ, ನಿಮಗೆ ಯಾವ ಕಡೆ ಆದರೂ ಬಾಗಿಲಿರಲಿ, ಆದರೆ ಒಂದು ರೀತಿಯಾಗಿ ಯಾವುದಾದ್ರೂ ಒಂದು ನ್ಯೂನತೆಗಳು ಜಾಸ್ತಿ ಇದೆ, ಸಮಸ್ಯೆಗಳು ಜಾಸ್ತಿ ಇದೆ, ಹಣಕಾಸು ವೃದ್ಧಿ ಆಗ್ತಾ ಇಲ್ಲ, ಕಣ್ಣುದೃಷ್ಟಿ ಜಾಸ್ತಿ ಇದೆ, ಎಲ್ಲ ಸರಿ ಇದ್ರೂ ಸಹಿತವಾಗಿ ಗುರುಗಳೇ ಕಣ್ಣುದೃಷ್ಟಿಯ ಸಮಸ್ಯೆ ಇದೆ ಅಂತಕ್ಕಂಥವ್ರಿಗೆ ನಿಜವಾಗ್ಲೂ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಇದೊಂದು. ಯಾರು ಈ ಒಂದು ಕೆಲಸಗಳನ್ನು ಮಾಡ್ಕೊಳ್ತೀರೋ ಆ ಮನೆಯಲ್ಲಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ, ಹಣಕಾಸಿನ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ನೆಮ್ಮದಿಯ ವಾತಾವರಣವನ್ನು ಆ ಒಂದು ಸರಳ ವಿಧಾನದಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಆ ವಿಚಾರಗಳನ್ನ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡೋಣ, ಈ ದಿನ ಶುಕ್ರವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಧ್ರುವಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಈ ದಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:50 ಮಧ್ಯಾಹ್ನ 12:23 ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 3:28 5 ಗಂಟೆಯವರೆಗೂ. ಗುಳಿಕ ಕಾಲ ಬೆಳಗ್ಗೆ 7:45 9:17 ಕೂಡ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:33 9:24. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 1:38 2:29. ಸ್ನೇಹಿತರೆ, ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲಾನುಫಲ. ಮೇಷರಾಶಿಯವರಿಗೆ ನೋಡಿ, ಈ ದಿನ ಶತ್ರುವಿನ ಜಯ ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ಆಸ್ತಿಯ ವಿಚಾರದಲ್ಲಿ, ಕೋರ್ಟ್ ಕಚೇರಿಯ ವಿಚಾರದಲ್ಲಿತ್ತು ಅದು ಲಾಭಲಭ್ಯ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಲದ ವಿಚಾರದಲ್ಲಿ ಕೊಂಚ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆರೋಗ್ಯದ ವಿಚಾರದಲ್ಲಿ ಆರೋಗ್ಯ ಹಾಗೆ ಶತ್ರುವಿನ ದಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಸ್ವಲ್ಪ ಉತ್ತಮದ ದಿನ. ಅತಿಯಾದಂಥ ಕೋಪವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ, ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಾವು ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ದಿನ. ತಮ್ಮ ಹಠದ ಸ್ವಭಾವದಿಂದ ಅಥವಾ ಮಕ್ಕಳ ಮೇಲೆ ಏನಾದರೂ ವಾಗ್ವಾದಗಳನ್ನು ಮಾಡಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಪ್ರೀತಿಯ ವಿಚಾರದಲ್ಲಿ ಅಥವಾ ತಾವು ಈ ಒಂದು ಟ್ರೇಡಿಂಗ್ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸುಮ್ಮನೆ ಅನ್ನೆಸಸರಿಯಾಗಿ ಆಲೋಚನೆ ಅಥವಾ ನಿರ್ಧಾರಗಳನ್ನು ತಗೊಳ್ಳೋದು ಬಿಡಿ. ಆದರೆ ಯಾವುದೇ ನಿರ್ಧಾರಗಳನ್ನು ಆಲೋಚನೆಗಳನ್ನು ಮಾಡಿ ಸ್ವಪ್ರಯತ್ನದಿಂದ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮೆಲಾಂಕನಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದನ್ನು ಬಿಡಬೇಕಿದಿನ. ಹಾಗೆ ಮನೆಯ ವಿಚಾರದಲ್ಲಿ ಹೆಚ್ಚು ಆಲೋಚನೆಗಳನ್ನು ಮಾಡಿದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. Be careful. ಖಂಡಿತವಾಗಿ ನೋಡಿ, ಉತ್ತಮದ ದಿನವಾದರೂ ಸಹಿತವಾಗಿ ನಿಮ್ಮ ಮನೋಕಾಮನೆಗಳು ಅಂತ ಕರೆದ್ವಿ ಅಥವಾ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡಿಕೊಳ್ಳದಲ್ಲೇ ಇದ್ದರೆ ಈ ದಿನ ಉತ್ತಮವಲ್ಲ. ಸಾಧ್ಯವಾದಷ್ಟು ಗಣಪತಿಯ ಆರಾಧನೆ ಶುಭತ್ವವನ್ನು ತರುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಖಂಡಿತವಾಗಿ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಣ್ತಕ್ಕಂಥ ದಿನ, ಧನವೃದ್ಧಿ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ದಿನ ತೋರಿಸ್ತಾ ಇದೆ. ನೀವು ಸಹಿತವಾಗಿ ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸುಮ್ಮನೆ ಅನ್ನೆಸೆಸರಿ ಆದಂಥ ಮಾತುಗಳು, ಯಾವುದೋ ಒಂದು ವಿಚಾರದಲ್ಲಿ ನೀವು ನಿಮ್ಮ ಸಾಂಸಾರಿಕ ಜೀವನ ಹಣಕಾಸಿನಲ್ಲಿ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ನೀವು ಮಾನಸಿಕವಾದಂಥ ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಣದ ವಿಚಾರವಾಗಿ, ವ್ಯಾಪಾರದ ವಿಚಾರವಾಗಿ ಕಟ್ಕಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಸಹಿತವಾಗಿ ಗಣಪತಿಯ ಸ್ತೋತ್ರ, ಗಣಪತಿಯ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಕಣ್ಣಿನ ಸಮಸ್ಯೆ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ತಂದೆಯ ವಿಚಾರದಲ್ಲಿ ಎಚ್ಚರಿಕೆ, ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಸ್ವಲ್ಪ ನಷ್ಟದ ಭಾವ ಇರೋದ್ರಿಂದ ಚಪಾತಿಯನ್ನು ಹಸುಗಳಿಗೆ ದಾನವನ್ನು ಮಾಡಿ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಲಾರಾಶಿಯವರಿಗೆ ಲಾಭ ಬಂದರೂ ಸಹಿತವಾಗಿ ಕೊನೆಗೆ ಆ ಲಾಭ ನಷ್ಟ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ, ಸಣ್ಣ ಪುಟ್ಟ ಪೆಟ್ಟುಗಳು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಲಾಭದಲ್ಲಿ ಕೊರತೆ ಇರತಕ್ಕಂಥ ದಿನ ಕೂಡ ಆಗ್ತದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ನೀವು ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಆ ವೃಶ್ಚಿಕ ರಾಶಿಯವರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಮನೋಭಾವ, ಲಾಭದ ದಿನ ಕೂಡ ಆಗ್ತದೆ. ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ ಕೂಡ ವೃಶ್ಚಿಕ ರಾಶಿಯವರಿಗೆ, ಆಧ್ಯಾತ್ಮಿಕತೆ ಒಲವು ಜಾಸ್ತಿ ಆಗ್ತಕ್ಕಂಥ ದಿನ ಒಳ್ಳೆಯದಾಗ್ತದೆ ಕೂಡ. ಹಾಗೆ ಧನುರಾಶಿಯವರಿಗೆ ಈ ದಿನ ತಂದೆಯ ಆಸ್ತಿಯ ವಿಚಾರದಲ್ಲಿ ಕಾಳಜಿ ಬರ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಕೆಲಸದಲ್ಲಿ ಲಾಭವನ್ನು ತಗೊಳ್ಳೇಬೇಕು, ಆ ಥರದ ವಿಚಾರದಲ್ಲಿ ಏನೋ ಸಮಸ್ಯೆ ಇದೆ ಅಂತಕ್ಕಂಥವ್ರಿಗೆ ಶುಭತ್ವ ಸೋರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬೇರೂರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಹಾಗೆ ಮನೆಯ ವಿಚಾರದಲ್ಲಿ ಚಿಂತನೆಗಳು ಜಾಸ್ತಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತಮ್ಮ ಸ್ವಪ್ರಯತ್ನದ ಮೂಲಕ ಹಾಗೆ ತಾವು ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಪ್ರಯಾಣಗಳಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು ಬರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ತಾವು ಈ ದಿನ ಗೆಲ್ಲುವ ಒಂದು ಸಾಧ್ಯತೆಗಳು ಜಾಸ್ತಿ ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಜೊತೆಗೆ will power ಇರ್ತಕ್ಕಂಥ ದಿನ, ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ, ಶುಭತ್ವದ ದಿನ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಾತಿನ ಮೇಲೆ ಹೆಚ್ಚಿನ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಸಣ್ಣ ಪುಟ್ಟದಕ್ಕೆಲ್ಲ ಸಮಸ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಕೂಡ ತಾವು ತಮ್ಮ ಸಂಗಾತಿಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ಕಾಪಾಡ್ಕೊಳ್ಳಿ ಈ ದಿನ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ಚಾಲನೆ ನೀಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ತಾವು ಸಾಧ್ಯವಾದಷ್ಟು ಕೂಡ ಮೌನಾಚರಣೆ ಭಾಳಷ್ಟು ಉತ್ತಮ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, meena rashi ಯವ್ರಿಗೂ ಸಹಿತವಾಗಿ ಕಾಮನೆಗಳು ಇದ್ದಕ್ಕಿದ್ದಾಗೆ ಡಿಪ್ರೆಸ್ ಆಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಲೇ ಇರತಕ್ಕಂಥ ದಿನ. ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ, ಡಿಟ್ಯಾಚ್ಮೆಂಟ್ ಇರತಕ್ಕಂಥ ದಿನ ಕೂಡ ಆಗ್ತದೆ. ಎದುರಾಳಿಯನ್ನು ಕುರಿತು ಕೆಟ್ಟದಾಗಿ ಆಲೋಚನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ದಿನ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಶಿವನ ಮಂತ್ರ ಅಥವಾ ಉಮಾಮಹೇಶ್ವರಿ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಷ್ಟು ಈ ದಿನದ 12 ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಮನೆಯ ಒಂದು ವಾಸ್ತುವಿನ ಸಮಸ್ಯೆ, ಕಣ್ಣುದೃಷ್ಟಿ ಸಮಸ್ಯೆ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಾ ಇದೆ ಅಂದಾಗ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ಶುಕ್ರವಾರ ಆಗಿರೋದ್ರಿಂದ ಶುದ್ಧ ಕುಂಕುಮವನ್ನು ತಗೊಳ್ಳಿ, ಅದನ್ನು ಗಂಗಾಜಲವನ್ನು ಹಾಕಿ ನಿಮ್ಮ ಮನೆಯ ಹೆಬ್ಬಾಗಿಲ ಮೇಲೆ ಅನಾಮಿಕ ಬೆರಳಿನಿಂದ ದೊಡ್ಡದಾದಂಥ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ದೊಡ್ಡದಾಗಿರಬೇಕು, ಕನಿಷ್ಠ ಪಕ್ಷ 20 ಸೆಂಟಿಮೀಟರ್ ಆದರೂ ಒಂದು ಗೆರೆ ಇರ್ತಕ್ಕಂಥ ಸನ್ನಿವೇಶಗಳನ್ನು ಬರೀತಕ್ಕಂಥದ್ದು. ಮನೆಯ ಮುಂಭಾಗಿಲ ಮೇಲೆ ಬರೆದು ಜಸ್ಟ್ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಅಳಸೋಯ್ತಾ ಮತ್ತೆ ಬರೀತಕ್ಕಂಥ ಕೆಲಸ ಮಾಡಿ. ಅಥವಾ ಗುರುಗಳೇ ನಾವು ಶಕ್ತರಿದ್ದೀವಿ ಅದ್ರ ಥರ ಅಲ್ಲ ಅಂದರೂ ಕೂಡ ಒಂದು ಕೆಂಪು ಸ್ವಸ್ತಿಕ್, ಪಿರಮಿಡ್ ಸ್ವಸ್ತಿಕ್, ಕೆಂಪು ದೊಡ್ಡದಾಗಿರ್ತಕ್ಕಂಥ ಸ್ವಸ್ತಿಕ್ಕನ್ನು ಮನೆಯ ಮುಂದೆ ಹಾಕಿ. ಖಂಡಿತವಾಗಿ ಧನಾತ್ಮಕವಾದಂಥ ಶಕ್ತಿ, ಲಕ್ಷ್ಮೀ ಕಟಾಕ್ಷ ಇರ್ತಕ್ಕಂಥದ್ದು, ಹಾಗೆ ಕಣ್ಣುದೃಷ್ಟಿಯ ನಿವಾರಣೆ ಆಗ್ತಕ್ಕಂಥದ್ದು, ನಾನಾ ದೋಷಗಳು ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.